Hi friends, welcome to Unboxing Kannada. Online scam, ಈ ಆನ್ಲೈನ್ ಸ್ಕ್ಯಾಮ್ನ ಬಗ್ಗೆ ನಾನು ಈ ಹಿಂದೆ ಬೇರೆ ವಿಡಿಯೋ ಮಾಡಿದ್ದೆ. ಇವತ್ತು ನಾನು ಮಾತನಾಡ್ತಾ ಇರುವಂತಹ ವಿಷಯ ಅಂತ ಹೇಳಿದರೆ ಆನ್ಲೈನಲ್ಲಿರುವಂತಹ Job Scam. ಈ Job Scam ಅಂತ ಹೇಳುವಂಥದ್ದು ಇಂದು ನಿನ್ನೆ ಇದೇನಲ್ಲ. ನಾವು ಈ ಹಿಂದೆ ಕೂಡ ಆನ್ಲೈನಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿರೋದಕ್ಕಿಂತ ಮೊದಲು ಒಂದು ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ನಾವು ಕೆಲವೊಂದು ವಿದ್ಯುತ್ ಕಂಬಗಳಲ್ಲಿ, ಕೆಲವೊಂದು ಮರಗಳಲ್ಲಿ ಪೋಸ್ಟರ್ ಅಂಟಿಸ್ತಾ ಇದ್ರು. ಪಾರ್ಟ್ ಟೈಮ್ ಜಾಬ್ ಇದೆ, ಮನೆಯಲ್ಲೇ ಕುಳಿತು ನಿಮಗೆ ಕೆಲಸ ಮಾಡ್ಬೋದು, ದಿನಕ್ಕೆ ನಿಮಗೆ ಎರಡು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು, ದಿನಕ್ಕೆ ಐದು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು ಅಂತ ಹೇಳೋದನ್ನು ನಾವು ಈ ಹಿಂದೆ ಹಲವು ಸಲ ನೋಡಿದ್ದೀವಿ. ಇವತ್ತು ನಾವು ಇದೇ ಆನ್ಲೈನ್ ಸ್ಕ್ಯಾಮ್ನ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ಏನಾದರೂ ನೀವು ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ಆನ್ಲೈನ್ ಸ್ಕ್ಯಾಮ್ ಅಂತ ಹೇಳುವಾಗ ಹಲವು ರೀತಿಯಲ್ಲಿ ಆನ್ಲೈನಲ್ಲಿ ನಮ್ಮನ್ನು ಯಾಮಾರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಕಾ ನಮಗೇನೆ ಕಾಲ್ ಮಾಡಿ ಕೆಲವರು ಇರ್ತಾರೆ, ನಿಮ್ಗೆ ಏನಾದರೂ ಕೆಲಸ ಬೇಕಾ, ನಿಮಗೆ ಆನ್ಲೈನಲ್ಲಿ ನಿಮಗೆ ಇಷ್ಟು ಅರ್ನ್ ಮಾಡ್ಬೋದು, ನಿಮಗೆ ಅಷ್ಟು ಅರ್ನ್ ಮಾಡ್ಬೋದು. ಫೇಸ್ಬುಕ್ಕಲ್ಲಿ, ವಾಟ್ಸ್ ವಾಟ್ಸಪ್ಪಲ್ಲಿ ಎಲ್ಲ ನಮಗೆ ಇನ್ಬಾಕ್ಸ್ ಮೆಸೇಜ್ ಮಾಡೋರು, ಅಂತೂ ಟೆಲಿಗ್ರಾಮಲ್ಲಿ ಹೊಸ ಹೊಸ ಲಿಂಕ್ಗಳನ್ನು ಕಳಿಸುವಂಥವ್ರು. ದುಡ್ಡು ಮಾಡೋದಲ್ವಾ, ಕೆಲಸ ಅಲ್ವಾ, ಯಾರು ಅದು ಸುಲಭದಲ್ಲಿ ದುಡ್ಡು ಮಾಡುವಂಥದ್ದು ಆಯ್ತಾ. ನಮಗೆ ಕಷ್ಟಪಟ್ಟು ದುಡಿಯೋದಕ್ಕಿಂತನೂ ಸುಲಭದಲ್ಲಿ ದುಡ್ಡು ಮಾಡೋದು ಅಂತ ಹೇಳಿದ್ರೆ ಎಲ್ರಿಗೂ ಒಂಥರ ಖುಷಿ. ನಾವು ಕಷ್ಟಪಟ್ಟರೆ ತುಂಬ ಶ್ರಮ ಇದೆ, ನಮ್ಮ ಏನೋ ಹೆಲ್ತ್ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಒದ್ದಾಡಬೇಕು, ಕಷ್ಟಪಡಬೇಕು, ಇದೆಲ್ಲ ಯಾರಿಗೆ ಬೇಕು ಕಿರಿಕಿರಿ. ಅದಕ್ಕಿಂತ ಸುಲಭದಲ್ಲಿ ಕೂತಲ್ಲಿಗೇನೆ ಮೊಬೈಲಲ್ಲಿ ಏನಾದರೂ ಒಂದೆರಡು ವಿಡಿಯೋ ನೋಡೋದಾಗಿರ್ಬೋದು, ಇಲ್ಲಾಂದರೆ ಮೊಬೈಲಲ್ಲಿ ಏನಾದರೂ ಡಾಕ್ಯುಮೆಂಟ್ ಟೈಪ್ ಮಾಡಿ ಕೊಡೋದಾಗಿರ್ಬೋದು, ಇಲ್ಲಾಂದರೆ ಏನಾದರೂ ಅವರು ಕೊಟ್ಟಂತಹ ಟಾಸ್ಕನ್ನು ಕಂಪ್ಲೀಟ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಮಗೆ ಈಸಿಯಾಗಿ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡು ಕೊಡ್ತಾರೆ ಆಯ್ತಾ, ಕೊಡೋದೇನು ಬಾಕಿ ಮಾಡೋದಿಲ್ಲ, ಸ್ಟಾರ್ಟಿಂಗಲ್ಲೆಲ್ಲ ಕೊಡ್ತಾರೆ. ಆ ನಂತರ ನಮ್ಮನ್ನು ಮೋಸ ಮಾಡಲಿಕ್ಕೆ ನೋಡುವಂಥದ್ದು. ಸ್ಟಾರ್ಟಿಂಗಲ್ಲಿ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಆನ್ಲೈನ್ ಸ್ಕ್ಯಾಮ್ ಮಾಡ್ತಾರೆ. ಕೆಲವರು ಹೇಳ್ತಾರೆ ನಿಮಗೆ ಡಾಟಾ ಎಂಟ್ರಿ ಇದೆ, ನೀವು ಮನೇಲೇ ಕೂತು ಡಾಟಾ ಎಂಟ್ರಿ ಮಾಡ್ಬೋದು, ದಿನಕ್ಕೆ ಎರಡು ಸಾವಿರ ರೂಪಾಯಿ ದುಡಿಬೋದು, ಪಾರ್ಟ್ ಟೈಮ್, ಅದು ಫುಲ್ ಟೈಮ್ ಏನಲ್ಲ. ಅಲ್ಲ, ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ದಿನಕ್ಕೆ ಎರಡು ಸಾವಿರ ಪಾರ್ಟ್ ಟೈಮ್ ಅಂತ ಹೇಳಿದ್ರು ತಿಂಗಳಿಗೆ ಅರವತ್ತು ಸಾವಿರ ರೂಪಾಯಿ ಆಯಿತು. ದಿನಕ್ಕೆ ನಾವು ನಾರ್ಮಲ್ ಆಗಿ ಡೈಲಿ ಕೆಲಸಕ್ಕೆ ಹೋಗೋರಿಗೆ ಮಿನಿಮಮ್ ಸ್ಯಾಲ್ರಿ ಅಂತ ಇರುವಂಥದ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ. ಹದಿನೈದು ಸಾವಿರ ಇಲ್ಲ, ಕೆಲವರಿಗೆಲ್ಲ ಏಳೆಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಗ್ರಾಮೀಣ ಭಾಗದಲ್ಲಿ. ಆದರೆ ಸಿಟಿಯಲ್ಲೆಲ್ಲ ನಿಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ, ಅಬ್ಬಬ್ಬ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗುವಂಥದ್ದು. ಪಾರ್ಟ್ ಟೈಮಲ್ಲಿ ಅದು ಕೆಲಸ ಬಿಟ್ಟ ಮೇಲೆ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ, ಇಲ್ಲಾಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆವರೆಗೆ ಇಷ್ಟು ದುಡಿದ್ರೆ ನಿಮ್ಗೆ ಅರವತ್ತು ಸಾವಿರ ರೂಪಾಯಿ ದುಡಿಯೋದಿದ್ರೆ ನಮಗೆ ಈ ಫುಲ್ ಟೈಮ್ ಡ್ಯೂಟಿ ಯಾರಿಗೆ ಬೇಕು, ಯಾರು ಹೋಗ್ತಾರೆ ಅಂತ ಬೇಕಲ್ಲ. ನಾವು ಇಷ್ಟೇ ಯೋಚನೆ ಮಾಡಬೇಕಾಗಿರುವಂಥದ್ದು. ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ಅವರು ನಮ್ಮನ್ನು ಈ ರೀತಿ ಮೋಸ ಮಾಡಿಕೊಂಡು ಅವರು ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೇಳೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಅಷ್ಟೆಲ್ಲ ದುಡ್ಡು ಮಾಡಲಿಕ್ಕೆ ಸುಲಭದ ದಾರಿಗಳಿದ್ರೆ ನಮ್ಮ ದೇಶದಲ್ಲಿ ಇಷ್ಟು ನಿರುದ್ಯೋಗ ಯಾಕೆ ಬರ್ತಾ ಇತ್ತು? ಇಷ್ಟು ನಿರುದ್ಯೋಗ ಸಮಸ್ಯೆ ಯಾಕೆ ಕಾಡ್ತಾ ಇತ್ತು ಅಲ್ವಾ? ನಾವು ಇಷ್ಟೆಲ್ಲ ಎಜುಕೇಶನ್ ಮಾಡ್ ಪಡ್ಕೊಂಡವರು, ನಾವು ಇಷ್ಟೆಲ್ಲ ಓದಿದವರು, ನಾವು ಕೆಲವರೆಲ್ಲ ಈಗ ಅಂದ್ರೆ ಸ್ವಂತ ಉದ್ಯೋಗವನ್ನ ಅವರಾಗೆ ಕ್ರಿಯೇಟ್ ಮಾಡ್ಕೋತಾರೆ. ಇವಾಗ ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅವರೇ ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಹೇಳುವಂತ. ಬಟ್ ನಮ್ಗೇನೆ ಎಲ್ರಿಗೂ ಸುಲಭದಲ್ಲಿ ಮಾಡ್ಲಿಕ್ಕಿರುವಂತಹ ಕೆಲಸ ಅಂತ ಹೇಳಿದ್ರೆ ಸದ್ಯಕ್ಕಂತೂ ಇರುವಂಥದ್ದು ಡಿಜಿಟಲ್ ಮಾರ್ಕೆಟಿಂಗು. ನಾನು ನೋಡಿರೋ ಮಟ್ಟಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ನಾವು ಬೇಕಾದಷ್ಟು ದುಡ್ಡು ಮಾಡ್ಬೋದು, ಲಿಮಿಟೇಷನ್ಸ್ ಇಲ್ಲ. ನಾವು ಇನ್ನೊಬ್ಬರ ಅಂಡರಲ್ಲಿ ದುಡಿಯೋದಕ್ಕಿಂತನೂ ನಾವು ಡಿಜಿಟಲ್ ಕಂಟೆಂಟನ್ನು ಕ್ರಿಯೇಟ್ ಮಾಡುವಂತಾಗಿರ್ಬೋದು, ಫೇಸ್ಬುಕ್ಕಲ್ಲಿ ಇಲ್ಲಾಂದ್ರೆ ಯೂಟ್ಯೂಬಲ್ಲಿ ಅದನ್ನು ಅಪ್ಲೋಡ್ ಮಾಡೋದಾಗಿರ್ಬೋದು, ಅದೆಲ್ಲ ಅಂದರೆ ನಮಗೆ ಪಾರ್ಟ್ ಟೈಮಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದಾಗಿರ್ಬೋದು, ಫ್ರೀಲ್ಯಾನ್ಸರ್ ಆಗಿ ಫೋಟೋ ಶೂಟ್ ಅಂದರೆ ಫೋಟೋ ಎಡಿಟಿಂಗ್ ಮಾಡಿ ಕಲಿಸುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದರೆ ನಮಗೆ ದುಡ್ಡು ಮಾಡಲಿಕ್ಕೆ ಸಾಧ್ಯ ಇದೆ. ಅದಾದರೆ ನಾವು ನಾವಾಗಿ ಮಾಡುವಂತಹ ದುಡ್ಡು ವೇ ಆಯ್ತಾ ಇದು, ದುಡ್ಡು ಮಾಡ್ಲಿಕ್ಕಿರುವಂತಹ ವೇ ಇದು, ದುಡ್ಡು ಮಾಡ್ಲಿಕ್ಕಿರುವಂತಹ ದಾರಿ. ಯಾರೋ ಹೇಳಿದ್ರು ಅಂತ ಹೇಳ್ಕೊಂಡು ನಾವು ಮೋಸ ಹೋಗ್ತೀವಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಮೋಸ. ಅದರಲ್ಲೇನೋ ನಿಮಗೆ ಇವತ್ತು ಒಂದು ದಿವಸ ಎರಡು ದಿವಸ ದುಡ್ಡು ಕೊಡ್ಬೋದು ಯಾರಾದ್ರೂ, ಯಾಕಂದ್ರೆ ನಮ್ಮನ್ನು ಮೋಸ ಮಾಡಿಕೊಂಡು ನಮ್ಮಿಂದ ಬೇರೆ ಬೇರೆ ಕೆಲಸಗಳನ್ನು ಮಾಡಿಸ್ಕೊಂಡು. ಇತ್ತೀಚೆಗೆ ಒಂದು ವರದಿ ಬಂದಿತ್ತು, ಮಂಗಳೂರಿನಲ್ಲಿ ಯಾರೊಬ್ಬ ಹುಡುಗ ಆನ್ಲೈನ್ ಗೇಮಿಂಗ್ ಬಲಿಯಾಗಿ, ಅಂದ್ರೆ ಈಗ ಆನ್ಲೈನ್ ಗೇಮಿಂಗ್ ಕೂಡ ಒಂದು ಸ್ಕ್ಯಾಮ್ ಅದು, ಅದರಲ್ಲಿ ಕೂಡ ಈ ಅದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ಮಾತನಾಡೋಣ. ಬಟ್ ಆನ್ಲೈನ್ ಗೇಮಿಂಗ್ ಅಲ್ಲಿ ಕೂಡ ಅದೇ ರೀತಿ ಇರುತ್ತೆ. ನಿಮ್ಗೆ ಇಷ್ಟು ಕಂಪ್ಲೀಟ್ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಹೇಳುವಂಥದ್ದನ್ನ. ಅಲ್ಲ, ಲಾಭ ಇಲ್ಲ, ಯಾರು ದುಡ್ಡು ಕೊಡ್ತಾರೆ? ನಮ್ಮಿಂದ ಆನಂತರ ಇನ್ವೆಸ್ಟ್ ಮಾಡಿಸುವಂಥದ್ದು. ನಮ್ಗೆ ಸ್ಟಾರ್ಟಿಂಗ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟರು ನಮ್ಮನ್ನು ಯಾಮಾರಿಸೋದು, ಆನಂತರ ನಮ್ಗೆ ನಮ್ಮಿಂದ ಐನೂರು ಒಂದ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿಸೋದು, ಆ ದುಡ್ಡನ್ನು ಅವರು ತಗೊಂಡು ಹೋಗುವಂಥದ್ದು. ಇದು ನಡೀತಾ ಇರುವಂತಹ ಮೋಸ. ಅಪ್ಲಿಕೇಶನ್ ಪ್ರತಿ ಹೆಚ್ಚಿನ ಅಪ್ಲಿಕೇಶನ್ಗಳು ಇದೇ ರೀತಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಇದೇ ರೀತಿ ಮಂಗಳೂರಿನ ಒಬ್ಬ ಯುವಕ ಆನ್ಲೈನ್ ಗೇಮಿಗೆ ಕೂಡ ಬಲಿಯಾದ. ಅವನು ಬಲಿ ಅಂತ ಹೇಳಿದ್ರೆ ಜೀವ ಏನು ಹೋಗಿಲ್ಲ, ಬಟ್ ಜೀವ ಹೋ ಕಲ್ಕೊಂಡವರು ಹಲವರಿದ್ದಾರೆ. ಆದ್ರೆ ಇದು ಒಂಥರ ವಿಭಿನ್ನವಾಗಿರುವಂಥದ್ದು. ಇತ್ತೀಚೆಗೆ ಕಳೆದ ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ಬಂದಿರುವಂತಹ ಸುದ್ದಿ ಇದು, ತುಂಬಾ ಹಿಂದಿನದೇನಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ, ಅವನು ಆನ್ಲೈನ್ ಗೇಮಿಗೆ ಅಡಿಕ್ಟ್ ಆಗಿರ್ತಾನೆ. ಆನ್ಲೈನ್ ಎಷ್ಟೊತ್ತು ನೋಡಿದ್ರು ಆನ್ಲೈನ್ ಗೇಮಿಂಗ್ ಗೇಮಿಂಗ್ ಅಂತ ಹೇಳುವಂಥ ಅದರಲ್ಲಿ ಇರ್ತಾನೆ. ಕೊನೆಗೆ ಇವನೇ ಹ್ಯಾಕರ್ ಆಗುವಂಥದ್ದು. ಸೈಬರ್ ಕ್ರೈಮಲ್ಲಿ ಅವನನ್ನು ಅರೆಸ್ಟ್ ಮಾಡ್ತಾರೆ. ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗ, ಇನ್ನೂ ಅದೆಷ್ಟೋ ವರ್ಷಗಳ ಕಾಲ ಬಾಳಿ ಬದುಕಿ ತನ್ನ ಹೆತ್ತವರಿಗೆ, ತನ್ನ ಪೋಷಕರಿಗೆ ಒಂದು ನೆರಳಾಗಬೇಕಾಗಿದ್ದಂತಹ ಯುವಕ ಇವತ್ತು ಸೈಬರ್ ಅಪರಾಧದಿಂದಾಗಿ ಜೈಲಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ಬಂದೊದಗಿದೆ. ಮನೆಯವರು ಅಷ್ಟೆಲ್ಲ ಕಷ್ಟಪಟ್ಟು ಲಕ್ಷಗಟ್ಟಲೆ ಸಾಲ ಮಾಡಿ ಅವನನ್ನು ಓದಿಸಿ, ಏನೋ ಒಂದು ಮಾತಿದೆಯಲ್ಲ, ಕಾಯಿ ಹಣ್ಣಾಗ್ಬೇಕಂತ ಹೇಳಿದ್ರೆ ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳೋದು. ಅದೇ ರೀತಿ ಎಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ಓದಿಸಿ ಎಲ್ಲ ರೆಡಿ ಆದಾಗ ಹೋಗಿ ಜೈಲಲ್ಲಿ ಕೂರ್ಲಿಕ್ಕೆ ಆಯಿತು.
ಏನು ದುಡ್ಡು, ಏನು ಆಟವೋ, ಏನು ಗೇಮು, ದೇವರಿಗೆ ಗೊತ್ತು. ನಾನು ಇಷ್ಟೇ ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ಯಾರಾದರೂ ನಿಮಗೆ ಕಾಲ್ ಮಾಡಿದರೆ ನಿಮಗೆ ಆನ್ಲೈನಲ್ಲಿ ನಿಮಗೆ ಇಷ್ಟು ದುಡಿಲಿಕ್ಕೆ ಸಾಧ್ಯ ಆಗುತ್ತೆ, ಇಷ್ಟು ಹೀಗೆ ಮಾಡಿದರೆ ಇಷ್ಟಿಷ್ಟು ನಿಮಗೆ ದುಡ್ಡು ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ ಅಂತ ಹೇಳಿದರೆ ಫಸ್ಟ್ ಅವರಲ್ಲಿ ನೀವು ಇಷ್ಟೇ ಕೇಳಿ, ನೀನು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಿ ಅಂದರೆ ಸ್ಟಾರ್ಟಿಂಗಲ್ಲಿ ಅವರು ನಿಮಗೇನು ಹೇಳಲಿಕ್ಕಿಲ್ಲ, ಆದರೆ ನೀವು ಕೇಳುವಾಗ ಸ್ಲೋಲಿ ಸ್ಮೂತಾಗಿ ಕೇಳಿ ಆಯಿತಾ ಕ್ವಶನ್. ಅವರಲ್ಲಿ ಫೋರ್ಸಲ್ಲಿ ಕೇಳಿದರೆ ಅವ್ರು ಕಟ್ ಮಾಡಿ ಹೋಗ್ತಾರೆ, ಬೇರೆ ಯಾರನ್ನಾದರೂ ಬಕ್ರಗಳನ್ನು ಹುಡುಕ್ತಾರೆ, ತಮ್ಮ ಬಲೆಗೆ ಹಾಕ್ಕೊಳ್ತಾರೆ. ನೀವು ಸ್ಮೂತಾಗಿ ಅವರಲ್ಲಿ ಕೇಳಿ, ನೀನು ಎಷ್ಟು ವರ್ಷದಿಂದ ಈ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಿ, ನಿನಗೆ ಎಷ್ಟು ಬಂತು, ನಿನ್ನ ಮನೆಯವರು ಯಾರು ಈ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರಗಳನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳಿ. ಯಾಕಂದರೆ ನಾವು ಅವರನ್ನು ಕನ್ಫ್ಯೂಸ್ ಮಾಡಿಬಿಡ್ಬೇಕು. ಕನ್ಫ್ಯೂಸ್ ಮಾಡಿದಾಗ ಅವನು ಇವನ ಸಹವಾಸ ಆಗ್ಲಿಕ್ಕಿಲ್ಲ ಅಂತ, ಇಲ್ಲಾಂದ್ರೆ ಇವರ ಸಹವಾಸ ಆಗ್ಲಿಕ್ಕಿಲ್ಲ ಅಂತ ಕೆಲವು ವಿಚಾರದಲ್ಲಿ ದೂರನೇ ಹೋಗ್ಬಿಡ್ತಾರೆ, ಮತ್ತೆ ಯಾರು ನಮ್ಮ ಹತ್ರ ಈ ರೀತಿ ಬರೋದಿಲ್ಲ. ಅದಕ್ಕೆ ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ನಿಮಗೆ ಪಾರ್ಟ್ ಟೈಮ್ ಜಾಬ್ ಇದೆ, ಅಷ್ಟು ಕೊಡ್ತೀವಿ, ಅಷ್ಟು ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತೆ, ಇಷ್ಟು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಯಾರಾದರೂ ಹೇಳಿದರೆ ಫಸ್ಟ್ ಅವರಲ್ಲಿ ಕ್ವಶನ್ ಕೇಳಿ, ನೀವೆಷ್ಟು ಸಂಪಾದನೆ ಮಾಡ್ತಾ ಇದ್ದೀರಿ, ನಿಮ್ಮ ಮನೆಯವರು ಎಷ್ಟು ಮಾಡ್ತಾ ಇದ್ದಾರೆ, ನೀನು ಈ ಪಾರ್ಟ್ ಟೈಮ್ನ ಎಲ್ಲರಿಗೂ ಹಂಚೋದಕ್ಕಿಂತ ನಿನ್ನ ಮನೆಯವರಿಗೆ ಕೊಡ್ಬೋದಲ್ಲ, ನಿನ್ನ ಅಣ್ಣ ತಮ್ಮಂದರಿಗೆ ಕೊಡ್ಬೋದಲ್ಲ, ನಿನ್ನ ಅಕ್ಕ ತಂಗಿಯಂದಿರಿಗೆ ಕೊಡ್ಬೋದಲ್ಲ, ನಿನ್ನ ತಂದೆ ತಾಯಿಗೆ ಕೊಡ್ಬೋದಲ್ಲ, ಈ ಕೆಲಸವನ್ನ ಅವರು ಮಾಡ್ಬೋದಲ್ಲ, ದುಡ್ಡು ಅವರು ಮಾಡ್ಬೋದಲ್ಲ. ಕ್ವಶನ್ಸ್ ಹಾಕಿ. ನಾವು ಯಾವತ್ತೂ ಕ್ವಶನ್ಸ್ ಹಾಕದೆ ಸುಮ್ಮನಿದ್ರೆ ನಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಯಾಮಾರಿಸ್ತಾರೆ, ನಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಾರೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಿರುವಂತಹ ಜಾಬ್ ಸ್ಕ್ಯಾಮ್ಗೆ ನೀವು ಬಲಿಯಾಗಬೇಡಿ. ನಿಮ್ಗೆ ಹಾಗೂ ನಿಮಗೆ ಆನ್ಲೈನಲ್ಲಿ ಏನಾದರೂ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ನೀವೇನಾದರೂ ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಸಿಂಪಲ್ ಆಗಿ ಎರಡು ಟಿಪ್ಸ್ ಹೇಳ್ತೀನಿ. ಏನು ಟಿಪ್ಸ್ ಗೊತ್ತಾ? ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಫೋಟೋಶಾಪ್ ಕಲಿಯುವಂಥದ್ದು ಹೇಗೆ ಅಂತ ಹೇಳಿ, ಇಲ್ಲಾಂದರೆ ಫೋಟೋ ಎಡಿಟಿಂಗ್ ಕಲಿಯುವಂಥದ್ದು ಹೇಗೆ ಅಂತ ಹೇಳಿ. ನಿಮಗೆ ನೀವೇನಾದರೂ ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಕನ್ವಾ ಅಂತ ಹೇಳುವಂಥ ಒಂದು ಆ್ಯಪ್ ಇದೆ, C A N V A. ಈ ಆ್ಯಪನ್ನು ಅದನ್ನು ಎಡಿಟಿಂಗ್ ಹೇಗೆ ಕಲಿಯೋದು ಅಂತ ಹೇಳೋದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಹಲವರು ಕನ್ನಡದಲ್ಲೇ ಇದೆ, ಬೇರೆ ಇಂಗ್ಲೀಷ್ ಮಾತ್ರ ಅಲ್ಲ, ನಮಗೆ ಇಂಗ್ಲೀಷ್ ಗೊತ್ತಿಲ್ಲ ಆದರೂ ಬೇಡ, ಕನ್ನಡದಲ್ಲೇ ಇದೆ. ಯಾವ ರೀತಿ ಎಡಿಟ್ ಮಾಡ್ಬೋದು ಅಂತ ಹೇಳೋದನ್ನು ಕನ್ನಡದಲ್ಲಿ ಹೇಳಿಕೊಡೋರಿದ್ದಾರೆ, ಕಂಟೆಂಟ್ ಕಂಟೆಂಟ್ ಕ್ರಿಯೇಟರ್ಗಳಿದ್ದಾರೆ. ಅವ್ರಿಗೊಂದು ಸಪೋರ್ಟ್ ಮಾಡಿದಾಗುತ್ತೆ, ನೀವು ಕೂಡ ಕಲಿತಾಗುತ್ತೆ. ಅದನ್ನು ಕಲಿತು ನೀವು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡಿ. ಒಂದು ಡಿಸೈನ್ಗೆ ನೂರರಿಂದ ನೂರೈವತ್ತು ರೂಪಾಯಿ ಇದೆ ಮಿನಿಮಮ್ ಪೋಸ್ಟರ್ ಡಿಸೈನ್ ಮಾಡಿಕೊಟ್ರೆ. ಸ್ವಲ್ಪ ದೊಡ್ಡ ಡಿಸೈನ್ ಮಾಡೋದಿದ್ರೆ ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ನಾಲ್ಕುನೂರು ಆ ರೀತಿ ಚಾರ್ಜಸ್ ಇದೆ. ನೀವು ಕೊಟ್ಟಿರುವಂತಹ ದುಡ್ಡು ನಿಮ್ಮ ಕ್ರಿಯೇಟಿವಿಟಿ ಹೇಗಿರತ್ತೆ ಅದರ ಮೇಲೆ ದುಡ್ಡಿನ ವ್ಯಾಲ್ಯೂ, ಅಂದರೆ ಏನು ವ್ಯಾಲ್ಯೂ ಇದೆ ಅದರ ಮೇಲೆ ರೇಟ್ ಫೈನಲ್ ಆಗುವಂಥದ್ದು. ಸ್ವಲ್ಪ ಅಟ್ರಾಕ್ಟಿವ್ ಆಗಿರುವಂಥ ಡಿಸೈನ್ ನೀವು ಕ್ರಿಯೇಟ್ ಮಾಡಿದರೆ, ನಿಮ್ಮ ಒಂದು ಕ್ರಿಯೇಟಿವಿಟಿ ಚೆನ್ನಾಗಿದ್ರೆ ನಿಮಗೆ ಒಂದೊಂದು ಪೋಸ್ಟರಲ್ಲಿ ಐನೂರು ರೂಪಾಯಿ ಕೂಡ ಅರ್ನ್ ಮಾಡ್ಬೋದು. ಒಂದು ಗಂಟೆ ಕೆಲಸ ಹೆಚ್ಚಂದರೆ, ಒಂದು ಗಂಟೆಯನ್ನು ಬೇಡ, ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಆಗುವಂಥ ಕೆಲಸ. ನೀವು ಇದೊಂದು ಸಿಂಪಲ್ ಆಗಿ ನೀವು ಟ್ರೈ ಮಾಡಿ ನೋಡಿ ಹೇಗಾಗತ್ತೆ ಅಂತ ಹೇಳುವಂಥದ್ದನ್ನು. ನೀವು ಪೋಸ್ಟರ್ ನೀವು ಕ್ರಿಯೇಟ್ ಮಾಡ್ತೀರಾ ಅಂತ ಗೊತ್ತಾದ ಕೂಡಲೇ ನಿಮ್ಗೇನಾದರೂ ಮಾರ್ಕೆಟ್ ಮಾಡಲಿಕ್ಕೆ ಕಷ್ಟ ಆಗೋದಿದ್ರೆ ಅದಕ್ಕೊಂದು ಸಣ್ಣ ಟಿಪ್ಸ್ ಕೊಡ್ತೀನಿ. ನೀವೊಂದು ಪೋಸ್ಟರಲ್ಲಿ ನಿಮ್ಮ ಸೈಡಲ್ಲಿ ಸಣ್ಣದಾಗಿ ನಿಮ್ಮ ಹೆಸರು ಹಾಕಿ ಕಾಂಟ್ಯಾಕ್ಟ್ ನಂಬರ್ ಹಾಕಿಬಿಡಿ. ಆ ಪೋಸ್ಟರ್ ಡಿಸೈನ್ ಚೆನ್ನಾಗಿದ್ರೆ ಯಾರಾದರೂ ನೋಡ್ಕೊಂಡು ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ. ಏನಾದರೂ ಪೋಸ್ಟರ್ ಅಗತ್ಯ ಇರುವಂಥವ್ರು ಯಾವುದೋ ಬರ್ಡೇ ವಿಶಸ್ ಇದೆ ಏನಾದರೂ ಒಂದು ಮಾಡಿಕೊಂಡು ವಾಟ್ಸಪ್ಪಲ್ಲಿ ವೈರಲ್ ಮಾಡಿ, ನಿಮಗೆ ನಿಮ್ಮ ಗ್ರೂಪ್ ಯಾವುದಾದ್ರು ಗ್ರೂಪ್ಗಳೆಲ್ಲ ಶೇರ್ ಮಾಡಿ, ಆಟೋಮೆಟಿಕ್ ಆಗಿ ಅದು ಶೇರ್ ಆಗುತ್ತೆ. ಇಂದಿನಿಂದ ನಾಳೆಗೆ ಆಗುತ್ತೆ ಅಂತ ಹೇಳೋದಿಲ್ಲ, ಬಟ್ ನಿಮಗೆ ನೀವು ಕಲ್ತಿರುವಂತಹ ವಿದ್ಯೆಗಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದರಲ್ಲಿ ದುಡ್ಡು ಬಂದೇ ಬರುತ್ತೆ. ಒಂದು. ಎರಡನೇದು ಅಂತ ಹೇಳಿದ್ರೆ ವಿಡಿಯೋ ಎಡಿಟಿಂಗ್ ಕಲೀರಿ. ವಿಡಿಯೋ ಎಡಿಟಿಂಗ್ ಇವಾಗ ಬೇರೆ ಬೇರೆ ಅಪ್ಲಿಕೇಶನ್ಗಳಿವೆ, ಸಿಂಪಲ್ ಆಗಿರುವಂಥದ್ದು. ಆದರೆ ವಿಡಿಯೋ ಎಡಿಟಿಂಗ್ ಅಂತ ಹೇಳುವಂಥದ್ದು ಈಗ ಈ birthday thirty seconds, sixty seconds status videos ಬರುತ್ತೆ, ಈ ರೀತಿಯ ಎಫೆಕ್ಟ್ಸ್ ಕೊಡುವಂಥದ್ದು, ಇದನ್ನೆಲ್ಲ ಕಲೀರಿ. ಯೂಟ್ಯೂಬಲ್ಲಿ ಎಲ್ಲವೂ ನಿಮಗೆ ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಈ ಹಿಂದೆ ಎಲ್ಲ ಗುರುಗಳು ಅಂದರೆ ತಂದೆ ತಾಯಿ ಮೊದಲ ಗುರು, ಆ ನಂತರ ತಾಯಿ ಮೊದಲ ಗುರು, ತಾಯಿಯೇ ಮೊದಲ ಗುರು ಅಂತ ಹೇಳುವಂಥದ್ದು ನಾವು ಕಲ್ತಿದ್ದೀವಿ. ನಂತರ ಶಿಕ್ಷಕರು. ಇವಾಗ ತಾಯಿ ಶಿಕ್ಷಕರ ಮಧ್ಯದಲ್ಲಿ ಯೂಟ್ಯೂಬ್ ಮೊದಲ ಗುರುವಾಗಿ ಹೊರಹೊಮ್ತಾ ಇದೆ. ಸಣ್ಣ ಮಕ್ಕಳು ಕೂಡ ಯೂಟ್ಯೂಬಿಂದ ತುಂಬ ಕಲಿತಾ ಇದ್ದಾರೆ. ಆದ ಕಾರಣ ಯೂಟ್ಯೂಬಲ್ಲಿ ನಾವು ಮಾತ್ರ ಕಲಿಯದೆ ಬಾಕಿ ಆಗುವಂಥದ್ದು. ಯೂಟ್ಯೂಬಲ್ಲಿ ನಿಮಗೂ ಕಲಿಬೋದು, ನಿಮಗೂ ದುಡ್ಡು ಮಾಡ್ಬೋದು. ಯಾರೋ ಹೇಳ್ತಾರೆ ಅಂತ ಹೇಳುವಂಥ ವಿಚಾರದಲ್ಲಿ ಸುಮ್ಮ ಸುಮ್ಮನೆ ಸ್ಕ್ಯಾಮ್ಗಳಿಗೆ ಬಲಿಯಾಗಬೇಡಿ. ನೀವು ಈ ರೀತಿ ಏನಾದರೂ ಬಲಿಯಾಗಿದ್ರೆ ಅದರ ಡೀಟೇಲನ್ನು ನಮ್ಮ ಈ ಕಮೆಂಟಲ್ಲಿ ತಿಳಿಸ್ಲಿಕ್ಕೆ ಮರಿಬೇಡಿ. ಯಾಕಂದರೆ ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ನಮ್ಮ ವೀಕ್ಷಕರಿಗೆ ತುಂಬ ಬೆನಿಫಿಟ್ ಆಗಿರುತ್ತೆ, ಅವರನ್ನು ಎಚ್ಚರಿಸಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.